ನೋಡಿ, ಒಂದು ಮೊದಲನೇದಾಗಿ ನಮ್ಮ ತಾವು ಕೂಡ ವಿಚಾರವನ್ನು ಎತ್ತಿದ್ದೀರಿ, ಇವರು ಎತ್ತಿದ್ದಾರೆ. ಏನು ಅಂದರೆ ಡಿ ಕೆ ಶಿವಕುಮಾರ್ ಅವರು ಕ ಇದರಲ್ಲಿ ಹೋಗಿ ಸ್ಟೇಡಿಯಮಲ್ಲಿ ಹೋಗಿ ಅವರು ಇದನ್ನು ಇದನ್ನು ಕೊಟ್ಟರು ಅವ್ರ ಕೈಲಿ ಅಂತ ಹೇಳಿ. ಬಟ್ ಒಂದು ವಿಚಾರವನ್ನು ಹೇಳ್ತೇನೆ, ನಾವು ಪರ್ಮಿಷನನ್ನು ಕೊಟ್ಟು ಓವರ್ ಸಿ ಮಾಡೋದಕ್ಕೆ ನೋಡೋದಕ್ಕೆ ಹೋದ ನಂತರ ಅವರು ಡಿ ಕೆ ಶಿವಕುಮಾರ್ ಅಲ್ಲಿ ಹೋಗಿರ್ತಕ್ಕಂಥದ್ದು ಅಲ್ಲಿ ಕಾರ್ಯಕ್ರಮನ ನಮ್ಮ ಎಂಜಾಯ್ ಎಂಜಾಯ್ ಮಾಡೋದಕ್ಕಲ್ಲ. ಸ್ಟೇಡಿಯಂ, ಒಂದು ನಿಮಿಷ ಕೇಳಿ, ಒಂದು ನಿಮಿಷ.
ಎಫ್ I R ಅಲ್ಲಿ ಏನಿದೆ
F I F I R already ನೀವು ಓದಿದ್ದೀರ, ಮತ್ತೊಮ್ಮೆ ಏನಕ್ಕೆ ಓದ್ತೀರ ನನ್ನ ಕೈಲಿ?
ಓಕೆ, ಹ್ಞೂ,
ಓಕೆ, ಸೊ ಏನು ಡಿ ಕೆ ಶಿವಕುಮಾರ್ ಅವರು ಈ ಕಾರ್ಯಕ್ರಮದ ನಂತರ ಅಲ್ಲಿ ಏನು ಘಟನಾವಳಿಗಳು ನಡೆದಿದೆ ಅದನ್ನು ಓವರ್ ಸಿ ಮಾಡಕ್ಕೆ ಹೋದಾಗ ಅಲ್ಲಿ ಏನೋ ಪ್ಲೇಯರ್ಸ್ಗಳು ಅಲ್ಲಿ ಇಲ್ಲ, ನಾವು ಇವರಿಗೆ ನಮ್ಮ ಕಾ ಇವರು ಬಂದಿದ್ದಾರೆ, ಅವ್ರಿಗೆ ಅಟ್ಲೀಸ್ಟ್ ಒಂದು ರಿಕ್ವೆಸ್ಟ್ ಮಾಡಿ ಅವ್ರ ಮನೆಗೆ ಹೋಗೋದಕ್ಕೆ ಮನವಿ ಮಾಡ್ತೀವಿ ಅಂತ ಹೋದ ಸಂದರ್ಭದಲ್ಲಿ ಏನೋ ಸೆಕ್ ಒಂದು ನಿಮಿಷ
ಏನು ಹೇಳ್ತೀರಿ ಶ್ರೀನಿವಾಸ್
ಸರ್ ಸರ್
ರೀ,
ಸರ್?
ಶ್ರೀನಿವಾಸ್ ಸರ್, ನೀವೇನ್ ಹೇಳ್ತೀರಿ ಇದಕ್ಕೆ?
ಸೆಕ್ಯೂರಿ ಒಂದು ನಿಮಿಷ ರೀ, ಸೆಕ್ಯೂರಿಟಿ ಒಂದು ನಿಮಿಷ ರೀ, ನೀವು ಎರಡು ಮೂರು ಒಂದು ನಿಮಿಷ ಒಂದು
ನನ್ನ ರಘು ರಘು ನೋಡಿ, ಲಕ್ಷಾಂತರ ಜನ
ಇಲ್ಲ ಇಲ್ಲ ಇರಿ, ನೀವು ಪ್ರಶ್ನೆ
ನಿಮಿಷ ಎರಡು ಒಂದು ನಿಮಿಷ.
ಗ್ಯಾರಂಟಿ ನ್ಯೂಸ್ ನೋಡ್ತಾ ಇದ್ದಾರೆ.
ಮಾಡಿದ್ದೀರಾ, ಅದಕ್ಕೆ ಉತ್ತರ ಕೊಡ್ತಾರೆ, ಇರಿ
ಸೊ
ಒಂದ್ ನಿಮಿಷ ನೋಡಿ ಸರ್,
ಇರಿ ಇರಿ ಸರ್, ನೀವು ಹೇಳಿ.
ಸೆಕ್ಯೂರಿಟಿ ಓವರ್ ಸಿ ಅನ್ನ ಮಾಡೋದಕ್ಕೆ ಒಂದು ನಿಮಿಷ, ನೀವು ಆಮೇಲೆ ಮಾತಾಡಿ, ಒಂದು ನಿಮಿಷ ಒಂದು ನಿಮಿಷ, ನೀವು ನಿಮ್ ಒಂದು ನಿಮಿಷ ಶ್ರೀನಿವಾಸ್, ನೀವು ಬರ್ದಿಟ್ಕೊಳ್ಳಿ, ಒಂದು ನಿಮಿಷ ಒಂದು ನಿಮಿಷ ಬರ್ದಿಟ್ಕೊಳ್ಳಿ, ಒಂದು ನಿಮಿಷ ಒಂದು ನಿಮಿಷ ಜಗಳ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನೀವು ಒಂದು ನಿಮಿಷ, ನಾನು ನನ್ನ ಮಾತನ್ನ ಮುಗಿಸಿಲ್ಲ, ನೀವು ನೀವು ಒಂದು ನಿಮಿಷ, ಇನ್ನೂ ಅರ್ಧ ಗಂಟೆ ಇದೆ ಶ್ರೀನಿವಾಸ್, ಒಂದು ನಿಮಿಷ ನೀವು ಮಾತಾಡ್ರಿ ಆಮೇಲೆ, ಒಂದು
ಹೋಗ್ಬೇಕಾದ್ರೆ ಅಲ್ಲ ಒಂದ್ ನಿಮಿಷ, ಏ ರಾಂಗ್ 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 ರಘು ಪ್ಲೀಸ್ ನೋಡಿ, ನೋಡು ತಪ್ಪು ನೀನ್ ನೋಡಿ ನೋಡಿ, ಆತ್ಮಸಾಕ್ಷಿಗೆ ಅನುಗುಣವಾಗಿ ಮಾತಾಡಿ, ಆತ್ಮಸಾಕ್ಷಿಗೆ ಅನುಗುಣವಾಗಿ ಮಾತಾಡ್ಬೇಕು ನೀವು. ಆತ್ಮ ಅನ್ನೋದಿದೆ ಮುಟ್ಕೊಂಡ್ ಮಾತಾಡ್ರಿ, ಮುಟ್ಕೊಂಡ್ ಮಾತಾಡ್ರಿ, ಅದಕ್ಕೆ ಹೋಗಿದ್ದೀರಾ ಅಂತ. ಅಲ್ಲಿ ಹೋಗೋರು ಕಪ್ಪಿಗೆ ಯಾರಾದ್ರೂ ಮುತ್ಕೊಡ್ತಾರಾ? ಯಾವ ಒಬ್ಬ ಅಭಿಮಾನಿ ಅಭಿಮಾನಿ ಒಂದ್ ನಿಮಿಷ, ಅಭಿಮಾನಿ ಹೋದ್ರೆ
ಅದೇ ಅದೇ ಅದೇ
ನಿಮಿಷ ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದು ನಿಮಿಷ ಶ್ರೀನಿವಾಸ್, ಈಗ ನೀವು ನೀವು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸಿ ಈಗ ಒಂದು ನಿಮಿಷ ರಾಜಕೀಯನೇ ಮಾತಾಡ್ಬೇಕಾ?
ಅವ್ರು ಕುತ್ತಿಗೆ ಮೇಲೆ ಹೊಡಿತಾರಲ್ರಿ ಡಿ ಕೆ ಶಿವಕುಮಾರ್ ಅವರು. ಒಬ್ಬ ಈ ರಾಜ್ಯದ ಒಬ್ಬ ಅವ್ರು ಹೇಳ್ತಾ ಇದ್ರು ಪ್ರಜೆಗಳು ಪ್ರಜೆಗಳು ಅಂತ, ಕುತ್ತಿಗೆ ಮೇಲೆ ಹೊಡೆದು ತಳ್ಳಿದ್ರು ಅವರು. ಇದು ಯಾವ ಮಾನವೀಯತೆ? ಇದು ಯಾವ ಮಾನವೀಯತೆ? ಅವ್ರಿಗೇನಾದ್ರು ಅವ್ರಿಗೇನಾದ್ರು ಜವಾಬ್ದಾರಿ ಇತ್ತ ಅಲ್ಲಿ ಕುತ್ತಿಗೆ ಮೇಲೆ ಹೊಡೆಯೋದಕ್ಕೆ?
ಒಂದ್ ನಿಮಿಷ, ನನ್ನ ಸಮಯದಲ್ಲಿ ನನಗೆ ಮಾತಾಡಕ್ಕೆ ಅವಕಾಶ ಒಂದ್ ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ಇವ್ರೇನು ಫ್ರಾಂಚೈಸಿ ಓನರ? ಇವ್ರು ಓನರ, ಫ್ರಾಂಚೈಸಿ ಓನರ? ಈ ಕರ್ನಾಟಕ ಸರ್ಕಾರ ಸರ್ಕಾರ ಸ್ಪಾನ್ಸರ್ಸ ಸ್ಪಾನ್ಸರ್ಸ್ ಅವರು.
ಈ ರಾಜ್ಯದ ಈ ರಾಜ್ಯದ ಮುಖ್ಯ ಉಪಮುಖ್ಯಮಂತ್ರಿಗಳಾಗಿ ಈ ರಾಜ್ಯದ ಸೆಕ್ಯೂರಿಟಿಯನ್ನ ಕಾಪಾಡೋ ಜವಾಬ್ದಾರಿ ಮುಖ್ಯಮಂತ್ರಿಗಳಿಗಿದೆ.
ಇವರು ಕಪ್ಪನ್ ಮುತ್ತು ಅಲ್ಲ ರಘು, ಕಪ್ಪನ್ ಮುತ್ತಿಡಕ್ಕೆ ಹೇಳ್ರಿ. ಇವ್ರೇನ್ ಬೌಲಿಂಗ್ ಮಾಡಿದ್ರ?
ಓಕೆ, ಒಂದ್ ನಿಮಿಷ ಒಂದ್ ನಿಮಿಷ, ತಪ್ಪೇನ್ರಿ ಅಂದ್ರೆ ನಿಮ್ಗೆ ಅಂದ್ರೆ ಬಿಜೆಪಿ ಅವ್ರಿಗೆ ಬಿಜೆಪಿ ಅವ್ರಿಗೆ ದ್ವೇಷ ಏನು ಅಂತ ಹೇಳಿದ್ರೆ ಬಿಜೆಪಿ ಅವ್ರು ಬರ್ಲಿಲ್ಲ, ಬಿಜೆಪಿ ಅವ್ರು ಆರ್ ಸಿ ಬಿ ಅವ್ರ ಜೊತೆ ಹೋಗಕ್ಕಾಗ್ಲಿಲ್ಲ, ಹೊಟ್ಟೆ ಉರಿ ಅಷ್ಟೇನೆ.
ಇವ್ರೇನು ಬ್ಯಾಟಿಂಗ್ ಮಾಡಿದ್ರ? ಇವ್ರೇನ್ ಗೆದ್ಕೊಂಡ್ ಬಂದ್ರ? ಇವ್ರೇನ್ರಿ ಹೊತ್ಕೊಂಡು ಹೋಗೋದು? ಅದೇ ನರೇಂದ್ರ ಮೋದಿ ಅವರು ವರ್ಲ್ಡ್ ಕಪ್ ತಗೊಂಡೋಗಿ ಮುಟ್ಲಿಲ್ಲ ರೀ, ಮುಟ್ಲಿಲ್ಲ ನರೇಂದ್ರ ಮೋದಿ ಅವರು ಕಪ್ಪನ್ನ ಮುಟ್ಲಿಲ್ಲ, ಅವ್ರ ಕೈನಲ್ಲಿ ಇಟ್ಟಿದ್ರು. ಅದು ಲೀಡರ್ಶಿಪ್, ಅದು ಲೀಡರ್ಶಿಪ್.
ನಿಮ್ಮನ್ನ ಬರ್ಬೇಡಿ ಅಂತ ಯಾರು ಹೇಳಿದ್ರು? ನಿಮಗೂ ಕರ್ದಿದ್ರಿ.
ನರೇಂದ್ರ ಮೋದಿ ಅವರು ಮುಟ್ಟಿದ್ರ? ವರ್ಲ್ಡ್ ಕಪ್ ಮುಟ್ಟಿದ್ರ?
ಒಂದ್ ನಿಮಿಷ ಒಂದ್ ನಿಮಿಷ ರೀ, ಯಾರು ಸ್ಟೇಡಿಯಂಗೆ ಹೋಗಿರಿ ನೀವು?
ಮುಟ್ಟಿದ್ರ? ನಿಮ್ಮ ರೇ ಮುಟ್ಟಿದ್ರ?
ಒಂದ್ ನಿಮಿಷ, ನೀವು ನರೇಂದ್ರ ಮೋದಿ ಅವ್ರು ಎಲ್ಲೋಗಿದ್ರು?
ಮುಟ್ಟಿದ್ರ ನರೇಂದ್ರ ಮೋದಿ ಅವರು?
ಎಲ್ಲೋದ್ರು ನರೇಂದ್ರ ಮೋದಿ ಅವರು?
ನರೇಂದ್ರ ನರೇಂದ್ರ ಮೋದಿ ಅವರು ಕಪ್ಪನ್ ಮುಟ್ಟಿದ್ರ ಹೇಳಿ?
ನರೇಂದ್ರ ಮೋದಿ ಅವ್ರು ಎಲ್ಲೋಗಿದ್ರು?
ಇವ್ರು ಮುತ್ಕೊಡೋದೇನು, ಮೆರವಣಿಗೆ ಹೋಗೋದೇನು?
ಎಲ್ಲೋಗಿದ್ರು ನರೇಂದ್ರ ಮೋದಿ ಅವರು? ನರೇಂದ್ರ ಮೋದಿ ಅವರು ಡ್ರೆಸ್ಸಿಂಗ್ ರೂಮ್ ಹೋಗಿದ್ರು.
ನೋಡ್ರಿ ರೇ, ಯಾಕ್ರಿ ಹೊಡೆದ್ರು ಅಭಿಮಾನಿನ ಕುತ್ತಿಗೆ ಮೇಲೆ ಯಾಕೆ ಹೊಡೆದ್ರು?
ಅವ್ರು ಬಟ್ಟೆ ಹಾಕೊಂಡವ್ರ ತಂದವ್ರ ಅಂತ ಎಂಕ್ವೈರಿ ಮಾಡಕ್ ಹೋಗಿದ್ರಿ? ಅಲ್ಲ, ಪ್ಲೇಯರ್ಸ್ ಬಟ್ಟೆ ಹಾಕೋರ ತಗೊಂಡವ್ರ ಅಂತ ಬಗ್ ನೋಡಕ್ ಯಾಕೆ ಹೋಗಿದ್ರು ನಿಮ್ ಪ್ರಧಾನಮಂತ್ರಿಗಳು?
ಅದು ಒಬ್ಬ ಕ್ರೀಡಾ ಅಭಿಮಾನಿಯನ್ನ ರಘು ರಘು ನೇರ ನೇರವಾಗಿ ಕೇಳ್ತೀನಿ, ನೇರವಾಗಿ ಉತ್ತರ ಕೊಡಿ.
ಒಂದ್ ನಿಮಿಷ, ನಿಮ್ಮ ಪ್ರಧಾನಮಂತ್ರಿಗಳು ಬಗ್ ನೋಡಕ್ ಯಾಕೆ ಹೋಗಿದ್ರು?
ಒಬ್ಬ ಕ್ರಿಕೆಟ್ ಅಭಿಮಾನಿಯನ್ನ ಕ್ರಿಕೆಟ್ ಅಭಿಮಾನಿಯನ್ನ ಕುತ್ತಿಗೆ ಮೇಲೆ ಯಾಕೆ ಹೊಡೆದ್ರು?
ಪ್ರಧಾನಮಂತ್ರಿಗಳಿಗೆ ಒಂದ್ ನಿಮಿಷ ಒಂದ್ ನಿಮಿಷ ಯಾಕೆ ಹೊಡಿಬಾರ್ದು?
ಯಾಕೆ ಹೊಡೆದ್ರು? ಯಾಕೆ ಹೊಡೆದ್ರು ನೋಡ್ರಿ, ಈ ರಾಜ್ಯದ ಯಾಕೆ ಏನಕ್ಕಿದೆ, ಏನ್ರಿ ಹಾಕಿದೆ?
ಯಾಕೆ ಹೊಡಿಬಾರ್ದು? ತಪ್ಪು. ಒಂದ್ ನಿಮಿಷ, ಯಾರು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಪ್ರಶ್ನೆ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಪ್ರಶ್ನೆ ಒಂದ್ ನಿಮಿಷ ನೀವು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತೇನೆ.
ಇವರು ಪೊಲೀಸಾ? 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 His entry itself is illegal, unlawful. ಅವ್ರ ಮೇಲೆ ಎಫ್ I R ಆಗ್ಬೇಕೀಗ ನೋಡ್ರಿ. ಯಾಕೆ ಯಾಕೆ ಹೊಡಿಬಾರ್ದಂದ್ರೆ ಅಂದ್ರೆ ಅಷ್ಟು ಬಿಟ್ಟಿಗೆ ಬಿಟ್ಟಿದಾರ ರಾಜ್ಯದ ಜನ?
ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಪ್ರಶ್ನೆ ಕೊಡ್ರಿ. ಒಂದ್ ನಿಮ್ಗೆ ಉತ್ತರ ಬೇಕಾ?
ರಾಜ್ಯದ ಜನ ಬಿಟ್ಟಿಗೆ ಬಿಟ್ಟಿದಾರ?
ಒಂದ್ ನಿಮಿಷ, ಬಿಜೆಪಿಗೆ ಉತ್ತರ ಬೇಕಾ ಬೇಡವಾ?
ರಾಜ್ಯದ ಜನ ಬಿಟ್ಟಿಗೆ ಬಿಟ್ಟಿದಾರ? ಕುತ್ತಿಗೆ ಮೇಲೆ ಹೊಡಿತಾರೆ.
ಬಿಜೆಪಿ ಒಂದ್ ನಿಮಿಷ, ಬಿಜೆಪಿ ಒಂದ್ ನಿಮಿಷ, ಬಿಜೆಪಿಗೆ ಉತ್ತರ ಬೇಕಾ ಬೇಡವಾ?
ಯಾಕೆ ಹೊಡೆದ್ರು? ಯಾಕೆ ಹೊಡೆದ್ರು? ಏ ಬೇಕು ಅಂದ್ರೆ ಈ ತರ ಉತ್ತರ ಬೇಡ ನನ್ಗೆ.
ಒಂದ್ ಮಾತಾಡ್ಬಿಡಿ. ಒಂದ್ ನಿಮಿಷ ಒಂದ್ ನಿಮಿಷ ರೀ,
ನಾನ್
ಪ್ರಶ್ನೆ ಕೇಳಿದ ಉತ್ತರ ಕೊಡಿ.
ನಿಮ್ಮ ಒಂದ್ ನಿಮಿಷ, ನಿಮ್ಮಿಷ್ಟ ನಿಮ್ಮಂಗೆ ಉತ್ತರ ಕೊಡಕ್ಕಲ್ಲ ಸರ್ ನಾನು ಬಂದಿರೋದು, ನಿಮ್ಮಿಷ್ಟ ಬಂದಂಗೆ ಉತ್ತರ ಕೊಡಕ್ಕಲ್ಲ.
ಯಾಕೆ ಹೊಡೆದ್ರು? ಯಾಕೆ ಹೊಡೆದ್ರು? ಯಾಕೆ ಹೊಡೆದ್ರು? ಯಾಕೆ ಹೊಡೆದ್ರು? ಡಿ ಕೆ ಶಿವಕುಮಾರ್ ಕ್ರೀಡಾಭಿಮಾನಿಯನ್ನ ಕುತ್ತಿಗೆ ಮೇಲೆ ಯಾಕೆ ಹೊಡೆದ್ರು?
ನರೇಂದ್ರ ಮೋದಿ ಅವರು ಪ್ಲೇಯರ್ ಪ್ಲೇಯರ್ಸ್ ರೂಮ್ಗೆ ಏನಾದ್ರು ಬಗ್ಲೋಡಕ್ಕೆ ಯಾಕೆ ಹೋಗಿದ್ರು?
ರೇ ಅವ್ರು ಬಂದ್ ನೋಡಿದಾರೆ ಅಭಿಮಾನ ರೇ ಇವತ್ತು ಅದು ರೇ ನೋಡ್ರಿ ರೇ ಯಾವ ರೇ ಅವ್ರ ಅಭಿಮಾನಿಗಳು ರೇ.
ಬಗ್ಲೋಡಕ್ಕೆ ಯಾಕ್ರಿ ಹೋಗಿದ್ರು? ಏನ ಒಂದ್ ನಿಮಿಷ, ಏನ್ ಅಭಿಮಾನ ನಿಮ್ ನರೇಂದ್ರ ಮೋದಿ ಅವರ ಬಗ್ಲೋಡಕ್ ಹೋದ್ರ ಅಭಿಮಾನ? ಡಿ ಕೆ ಶಿವಕುಮಾರ್ ಹೋಗಿ ರಿಸೀವ್ ಮಾಡ್ಬಿಟ್ರೆ ಅದು ದ್ವೇಷನಾ? ಒಂದ್ ನಿಮಿಷ, ಏನಕ್ಕೆ ಬಗ್ಲೋಡಕ್ ಹೋಗಿದ್ರು ನರೇಂದ್ರ ಮೋದಿ ಅವರು?
ಇವ್ರು ಯಾರು ಹೊಡೆಯೋದಕ್ಕೆ? ಇವ್ರು ಯಾರು? ಇವ್ರು ಲೋಕಸನ್ನು ಡಿ ಕೆ ಶಿವಕುಮಾರ್ ಅವ್ರ ಲೋಕಸನ್ನು ಅಭಿಮಾನಿಗಳನ್ನ ಹೊಡೆಯೋದಕ್ಕೆ ಹೇಳ್ರಿ.
ಏನಕ್ಕೆ ಬಗ್ಲೋಡಕ್ ಹೋಗಿದ್ರು? ಡಿ ಕೆ ಶಿವಕುಮಾರ್ ಅವರಲ್ಲ, ಒಂದ್ ನಿಮಿಷ, ಡಿ ಕೆ ಶಿವಕುಮಾರ್ ಬಗ್ಲೋಡಕ್ ಹೋಗಿಲ್ಲ ರೀ.
ರೇ ಕುತ್ತಿಗೆ ಮೇಲೆ ಯಾಕೆ ಹೊಡೆದ್ರು?
ಪ್ರೀತಿಯಿಂದ ಪ್ರೀತಿಯಿಂದ ಕರ್ಕೊಂಡ್ ಬಂದ್ಬಿಟ್ಟು ಹೋಟೆಲ್ ಅಲ್ಲಿ ನೋಡವ್ರೆ.
ಕುತ್ತಿಗೆ ಮೇಲೆ ಕುತ್ತಿಗೆ ಮೇಲೆ ಯಾಕೆ ಹೊಡೆದ್ರು ರಘು?
ನಿಮ್ಮ ಪ್ರಧಾನಮಂತ್ರಿಗಳು ಡ್ರೆಸ್ ಹಾಕೊಳ್ಳೋ ರೂಮ್ಗೆ ಯಾಕೆ ಹೋಗಿದ್ರು ಬಗ್ಲೋಡಕ್ಕೆ?
ರೇ ನೋಡ್ರಿ, ಯಾರು ಬಗ್ ನೋಡಕ್ ಹೋಗ್ಲಿಲ್ಲ ರೇ.
ಬಗ್ಲೋಡಕ್ಕೆ ಯಾಕೆ ಹೋಗಿದ್ರು ಹೇಳಿ?
ನೀವು ತುಂಬಾ ಚೀಪ್ ಆಗೆಲ್ಲ ಮಾತಾಡ್ಬೇಡಿ ರಘು, ಪ್ಲೀಸ್ ಪ್ಲೀಸ್.
ಒಂದ್ ಹೌದು, ಚೀಪ್ ಅಲ್ಲ. ನಿಮ್ಮ ಪ್ರಧಾನಮಂತ್ರಿಗಳು ಡ್ರೆಸ್ಸಿಂಗ್ ರೂಮ್ಗೆ ಬಗ್ಲೋಡಕ್ಕೆ ಯಾಕೆ ಹೋಗಿದ್ರು?
ನೀವೊಂದು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಾ ಇವತ್ತು.
ಒಂದ್ ಏನ್ ಆತ್ಮಸಾಕ್ಷಿಗೆ ಪ್ರಧಾನಮಂತ್ರಿಗಳು?
ಅಲ್ಲ ರೀ, ಇವತ್ತು ಅವ್ರಿಗೆ ಏನಾದ್ರು ಕನಿಷ್ಠ ಸೌಜನ್ಯ ಇದ್ರೆ ಅವರು ಕ್ಷಮೆ ಕೇಳ್ಬೇಕ್ರಿ ರಾಜ್ಯದ ಜನ.
ಒಂದು ನಿಮಿಷ, ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳು ಗೌರವಯುತವಾಗಿ ನಡ್ಕೊಳ್ಳೋದು ಬಿಟ್ಟು ಡ್ರೆಸ್ಸಿಂಗ್ ರೂಮ್ಗೆ ಬಟ್ಟೆ ಚೇಂಜ್ ಮಾಡೋ ರೂಮ್ಗೆ ಬಗ್ಲೋಡಕ್ಕೆ ಯಾಕೆ ಹೋಗಿದ್ರು?
ನೋಡ್ರಿ, ಇದೊಂದು ಕೊಲೆಗಡುಕ ಸರ್ಕಾರ. ಈ ರಾಜ್ಯ ಸರ್ಕಾರ ಒಂದು ಕೊಲೆಗಡುಕ ಸರ್ಕಾರ.
ಉತ್ತರ ಕೊಡಿ, ಉತ್ತರ ಕೊಡ್ರಿ.
ಹನ್ನೊಂದು ಜನ ಅಮಾಯಕರ ಪ್ರಾಣದ ತಗೊಂಡಿದೆ.
ಒಂದ್ ಸಿ ಒಂದ್ ನಿಮಿಷ, ಒಂಬತ್ತು ಸಾವಿರದ ಒಂದ್ ನಿಮಿಷ, ನಿಮ್ದು ಮುಗೀತು, ಆಯ್ತು, ಮುಗಿ.
ಇಲ್ಲ ರೀ, ಒಂದ್ ನಿಮಿಷ ನನ್ನ ಪ್ರಶ್ನೆ ಉತ್ತರ ಕೊಡಿ.
ನೀವು ಕೇಳಿದ್ರೆ ಒಂದ್ ನಿಮಿಷ, ನೀವು ರೀ ಒಂದ್ ನಿಮಿಷ, ಒಂದೇ ಪ್ರಶ್ನೆ, ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಒಂದ್ ಒಂದ್ ನಿಮಿಷ, ಒಂದು ಪ್ರಶ್ನೆ, ಒಂದ್ ಒಂದ್ ನಿಮಿಷ, ಒಂದು ಪ್ರಶ್ನೆ ಕೊಟ್ಟು ಒಂದ್ ನಿಮಿಷ ರೀ, ಒಂದು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ, ನಿಮ್ ಒಂದ್ ಒಂದೇ ಪ್ರಶ್ನೆ ಎಷ್ಟು ಸರಿ ಕೇಳ್ತೀರಾ?
ಯಾಕೆ ಹೊಡೆದ್ರು ಡಿ ಕೆ ಶಿವಕುಮಾರ್ ಒಬ್ಬ ಕ್ರೀಡಾಭಿಮಾನಿಯನ್ನ ಕುತ್ತಿಗೆ ಮೇಲೆ ಯಾಕೆ ಹೊಡೆದ್ರು? ಯಾಕೆ ಹೊಡೆದ್ರು? ಫಸ್ಟ್ ಯಾಕೆ ಹೋದ್ರು? ಪರ್ಮಿಷನ್ ಕೊಡ್ತಿದ್ದ ಜಾಗಕ್ಕೆ ನೋಡಿ ಎಷ್ಟು ಸುಳ್ಳು ಹೇಳ್ತಾ ಇದಾರೆ ಅಂದ್ರೆ ಇವರು ಎಫ್ I R ಇದೆಯಾ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಇವ್ರು ಹೇಳ್ತಾರೆ, ಪರ್ಮಿಷನ್ ಕೊಟ್ಟ ಮೇಲೆ ಹೋದ್ರು ಅಂತ. ಎಷ್ಟು ದ್ವಂದ್ವ ನಿಲುವು, ಡಬಲ್ ಸ್ಟ್ಯಾಂಡರ್ಡ್ಸ್. ಎಷ್ಟು ಡಬಲ್ ಸ್ಟ್ಯಾಂಡರ್ಡ್ಸ್ ರೀ ನಿಮ್ದು? ಕಾಂಗ್ರೆಸ್ ಪಕ್ಷದ ಎಷ್ಟು ಡಬಲ್ ಸ್ಟ್ಯಾಂಡರ್ಡ್ಸ್?
ಒಂದ್ ನಿಮಿಷ ರೀ, ಒಂದ್ ಬಿಡಿ ಮತ್ತೆ ಒಂದ್ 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 ನಿಮಿಷ ರೀ ರೀ ದಿಬಾಯಿಸೋದಲ್ಲ ರೀ, ಗುಮಾಯಿಸೋದಲ್ಲ ರೀ, ನೀವು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತೀನಿ, ಕೇಳ್ಕೊಳ್ಳಿ.
ನೀವು ಉತ್ತರ ಕೊಡೋವರೆಗೂ ಕೇಳ್ತಾನೆ ಇರ್ತೀನಿ ನಾನು. ಕೊಡಿ, ನೇರ ಕೇಳಿ, ಗುಮಾಯಿಸ್ಬೇಡಿ, ಗುಮಾಯಿಸ್ಬೇಡಿ ಮಾತನ್ನ ನೇರ ಕೊಡ್ರಿ, ನೇರ ಹೇಳಿ.
ಒಂದ್ ನಿಮಿಷ, ಬಿ ಬಿಜೆಪಿಗೆ ಉತ್ತರ ಬೇಡ, ಯಾಕೆ ಅಂದ್ರೆ ಬಿಜೆಪಿಗೆ ಉತ್ತರ ಬೇಕಾಗಿಲ್ಲ ಅವ್ರಿಗೆ.
ಯಾಕೆ ಹೊಡೆದ್ರು? ಯಾಕೆ ಹೊಡೆದ್ರು? ಯಾಕೆ ಹೊಡೆದ್ರು? ಯಾ ಏ ಬೇಕ್ರಿ, ರಾಜ್ಯದ ಜನತೆ ಪರವಾಗಿ ಒಬ್ಬ ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿ ಕೇಳ್ತಾ ಇದ್ದೀವಿ.
ಮತ್ತೆ ಕೇಳಿ, ಮತ್ತೆ ಬಾಯ್ ಬಾಯ್, ಮತ್ತೆ ಮತ್ತೆ ವೆಯ್ಟ್ ಮಾಡಿ. ಬಿ ಒಂದ್ ನಿಮಿಷ ರೀ, ಒಂದ್ ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ ಕೇಳಿಸ್ಕೊಳ್ರಿ, ಈ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಯಾಕೆ ಹೊಡೆದ್ರು? ಯಾಕೆ ಹೊಡೆದ್ರು ಹೇಳಿ, ಯಾಕೆ ಹೊಡೆದ್ರು ಅಂತ ಹೇಳ್ರಿ.
Okay okay okay.
ರಾಜ್ಯದ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ, ಮಂತ್ರಿಗಳಾಗ್ಲಿ, ಶಾಸಕರಾಗ್ಲಿ, ಪೊಲೀಸನವರೇ ಜವಾಬ್ ಪೊಲೀಸರನ್ನಷ್ಟೇ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕಿದೆ.
ಏನ್ ಕಾನೂನು ಸುವ್ಯವಸ್ಥೆ ಅವ್ರದ್ದೇನ್ರಿ ಏನ್ರಿ ಇದು ಅವ್ರದ್ದು?
ಓಕೆ, ಒಂದ್ ನಿಮಿಷ ರೀ. ಹೌದು, ಯಾರು ಒಂದ್ ನಿಮಿಷ ಕೇಳಿಸ್ಕೊ, ಒಂದ್ ನಿಮಿಷ
ಲಾಠಿ ಇಟ್ಕೊಂಡು ಓಡೋಗ್ಲಿ ಮತ್ತೆ.
ಏನ್
ಇರಿ, ಒಂದ್
ಏನ್ರಿ ಏನಾದ್ರೂ ಇವ್ರಿಗೆ ಏನಾದ್ರೂ
ಮಾತಾಡ್ತಿದ್ದೀರಾ ಸರ್?
ನಿಮಿಷ, ಒಂದ್ ನಿಮಿಷ
ಸೆನ್ಸ್ ಇದೆ ಮಾತಾಡಕ್ಕೆ?
ನಿಮ್ ನಿಮ್ ಮಾತನ್ನ ಯಾರು
ಅಲ್ಲ,
ಪ್ಲೀಸ್, ಒಂದ್ ನಿಮಿಷ,
ನಂಬ್ತಾರೆ?
ಏನಾದ್ರು ಅಶ್ವಿನ್
ಏನ್ ಮಾತಾಡ್ತಿದ್ದೀರಾ?
ಒಂದು ನಿಮಿಷ, ಒಂದ್ ಒಂದು ನಿಮಿಷ,
ಏನಾದ್ರೂ ಸೆನ್ಸ್ ಇದೆ ಇವ್ರಿಗೆ ಮಾತಾಡೋದಕ್ಕೆ?
ಸರ್ಕಾರನ ನೀವು
ಒಂದ್ ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದು ನಿಮಿಷ ಕೇಳಿಸ್ಕೊಳ್ರಿ.
ಅಲ್ಲ, ಏನಾದ್ರೂ ಸೆನ್ಸ್ ಇದೆ ಹೇಳ್ರಿ. ಲಾಠಿ ಇಟ್ಕೊಂಡು ನಿಂತ್ಕೊಳಕ್ ಹೇಳ್ರಿ, ಲಾಠಿ ನಿಂತ್ಕೊಂಡು ನಿಂತ್ಕೊಳಕ್ ಹೇಳಿ. ಎಲ್ಲಿ ಲಾಠಿ ಮತ್ತ?
ಒಪ್ಪಲ್ಲ ಸರ್, ನಿಮ್ ಮಾತನ್ನ
ಒಂದ್ ನೀವು ನೀವು
ಲಾಠಿ ಎಲ್ಲಿ?
ಒಪ್ಪಲ್ಲ, ಒಪ್ಪಲ್ಲ,
ಒಪ್ಪೇಳ್ರಿ, ನೀವು ಒಂದ್ ನಿಮಿಷ, ನಿಮ್ಮನ್ನ ಒಪ್ಪ, ಒಂದ್ ನಿಮಿಷ,
ಲಾಠಿ ಎಲ್ಲಿ?
ಒಪ್ಪೋದಿಲ್ಲ ಸರ್.
ಒಂದ್ ನಿಮಿಷ, ನಿಮ್ಮನ್ನ ಒಪ್ಕೊಂಡು ನಾನು ಮಾತಾಡ್ತಾ ಇಲ್ಲ. ರಾಜ್ಯ ಜನ, ಹೌದು, ಮತ್ತೆ ಯಾಕೆ ಒಪ್ತ?
ನನ್ನನ್ನು ಒಪ್ಕೊಳ್ಳಿ ಅಂತ ನಾನು ಹೇಳ್ತಿಲ್ಲ. ನಿಮ್ ಮಾತನ್ನ ಯಾರು
ರಾಜ್ಯ ಜನತೆ
ಒಂದ್ ನಿಮಿಷ, ರಾಜ್ಯ
ಒಪ್ಪಲ್ಲ.
ನೋಡ್ತಾ ಇದ್ದಾರೆ.
ಜನ ತೀರ್ಮಾನ ಮಾಡ್ತಾರೆ.
ರಾಜ್ಯದ
ಕಾಂಗ್ರೆಸ್ ವಕ್ತಾರ ಮಾತುಗಳನ್ನ
ಎಸ್, ತೀರ್ಮಾನ
ಜನನೇ ಪ್ರಶ್ನೆ ಮಾಡ್ತಾ
ರಾಜ್ಯ ಜನತೆ
ಮಾಡ್ತಾರೆ.
ಇರೋದು
ನೋಡ್ತಾ ಇದ್ದಾರೆ.
ಒಂದ್ ನಿಮಿಷ, ನಿಮ್ಮನ್ನ ಒಂದ್ ನಿಮಿಷ ಕೇಳಿಸ್ಕೊಳ್ರಿ, ಒಂದ್ ನಿಮಿಷ.
ಒಪ್ಪೋದಿಲ್ಲ ನಿಮ್ ಮಾತನ್ನ.
ಕಾನೂನು ಸುವ್ಯವಸ್ಥೆ ಕಾಪಾಡೋ ಸಂದರ್ಭದಲ್ಲಿ ಏನಾದ್ರೂ ಒಬ್ಬನ ಯಾರಾದ್ರೂ ಒಬ್ಬ ತಪ್ಪು ಮಾಡ್ತಾ ಇದ್ದಾನೆ ಅಂತಂದ್ರೆ ಅವ್ರಿಗೆ ಏನು ಇದು ಅಲ್ಲ.
ಹೊಡಿತಾರ ಹೊಡಿತಾರ ಹೊಡಿತಾರ?
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ, ಮುತ್ತಿಡ್ತಾರಾ?
ಆ ಮುತ್ತಿಟ್ಟದ ಹೊಡೆಯಕ್ಕೆ ಅಧಿಕಾರ ಇದೆ.
ಮುತ್ತಿಡ್ತಾರಾ? ಒಂದು ಮೋದಿ ಮೋದಿ ಅವ್ರು ಯಾಕೆ,
What was D K locus
ಸರಿ ಸರಿ
ಒಂದ್ ನಿಮಿಷ,
ಒಬ್ಬ
ಸರ್, ಸರಿ
ಮೋದಿ ಅವರು ಮೋದಿ ಅವ್ರು ಯಾಕೆ ಹೋಗಿದ್ರು
ಅಭಿಮಾನಿ ಹೊಡೆಯಕ್ಕೆ?
ರಘು ಸರ್, ಶ್ರೀ ಸರ್.
ಕೇಳ್ರಿ.